ನಮಸ್ಕಾರ ವೀಕ್ಷಕರೇ ಈಗಾಗಲೇ ನಾವೆಲ್ಲ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಜನವರಿ ನಾಲ್ಕರಂದು ನಾವು ವಿಶ್ವ ಬ್ರೈಲ್ ದಿನವನ್ನು ಆಚರಿಸಿದ್ದೇವೆ ಅದರ ಸವಿನೆನಪಿಗಾಗಿ ನಾವು ವಿಶೇಷ ಸಂದರ್ಶನವನ್ನು ಹಮ್ಮಿಕೊಂಡಿದ್ದೇವೆ ಈ ಸಂದರ್ಶನಕ್ಕೆ ಇಬ್ಬರು ಅತಿಥಿಗಳು ನಮ್ಮ ಜೊತೆಗಿದ್ದಾರೆ ಕಲಬುರಗಿ ಜಿಲ್ಲೆಯ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ಹಾಗೂ ಸರ್ಕಾರಿ ಅಂಧಬಾಲಕರ ಬಾಲಕರ ಪ್ರೌಢಶಾಲೆ ಪ್ರಭಾರಿ ಅಧೀಕ್ಷಕರಾದ ಸಾದಿಕ್ ಹುಷೇನ್ ಖಾನ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ ಸರ್ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಅದೇ ರೀತಿಯಾಗಿ ಶಾಂತಪ್ಪ ಮಾಳ್ಕರ್ ಸರ್ ಅವರು ಅವರು ಕೂಡ ಅಂಧಬಾಲಕರ ಬಾಲಕರ ಶಾಲೆ ಶಿಕ್ಷಕರು ಸರ್ ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್ ಲೂಯಿ ಬ್ರೈಲ್ ಯಾರಿಗೂ ಗೊತ್ತಿಲ್ಲ ಹೇಳಿ ಜನವರಿ ನಾಲ್ಕು ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಫ್ರಾನ್ಸ್ನ ಕುಪೇರೋ ಗ್ರಾಮದಲ್ಲಿ ಜನಿಸಿದರು ಇವರು ದೃಷ್ಟಿ ವಿಕಲಚೇತನರಾಗಿದ್ದರು ಅವರು ಅವರ ತಂದೆಯ ಜೊತೆ ಕೆಲಸವನ್ನು ಮಾಡ್ತಿರಬೇಕಾದ್ರೆ ಅಂದರೆ ಹೊಲಿಗೆ ಯಂತ್ರವನ್ನು ಏನೋ ಕೆಲಸ ಮಾಡ್ತಿದ್ದರು ಅವ್ರ ಜೊತೆ ಮಾಡಬೇಕಾದ್ರೆ ಅವರಿಗೆ ಒಂದು ಕಣ್ಣು ಮಾತ್ರ ಒಂದು ದೃಷ್ಟಿ ವಿಕಲಚೇತನರಾಗಿದ್ದರು ಇನ್ನೊಂದು ಕಣ್ಣು ಹೋಗ್ತಾ ಹೋಗ್ತಾ ಅದ್ರ ಜೊತೆಗೆ ಸೋಂಕಿನಿಂದ ಎರಡು ಪೂರ್ತಿ ಎರಡು ಕಣ್ಣುಗಳನ್ನು ಅವರು ದೃಷ್ಟಿಗಳನ್ನು ಕಳೆದುಕೊಂಡ್ರು ಅಂತ ನಾವು ಅವ್ರ ಬಗ್ಗೆ ಹೇಳ್ಬೋದು ಅದನ್ನು ಅವರು ಮನಸ್ಸಿನಲ್ಲಿಟ್ಟುಕೊಂಡು ಹೋಗ್ತಾ ಹೋಗ್ತಾ ಈ ದೃಷ್ಟಿ ವಿಕಲಚೇತನರ ಬಗ್ಗೆ ಮುಂದಿನ ಅವರದ ಶಿಕ್ಷಣದ ಬಗ್ಗೆ ಆಗಲಿ ಅವರ ಪರಿಸ್ಥಿತಿ ಬಗ್ಗೆ ಆಗಲಿ ಅವರನ್ನು ಅದನ್ನು ಅರ್ಥ ಮಾಡಿಕೊಂಡು ಅವರ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಅವರು ಇದು ಬ್ರೈಲ್ ಲಿಪಿಯನ್ನು ಕಂಡುಹಿಡಿದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಅದರ ವಿಶೇಷವಾಗಿ ಬ್ರೈಲ್ ಬ್ರೈಲ್ ಬಗ್ಗೆ ಆಗಿರ್ಬೋದು ಮತ್ತು ಲೂಯಿ ಬಗ್ಗೆ ಆಗಿರ್ಬೋದು ಸರ್ಕಾರಿ ಅಂಧ ಬಾಲಕರ ಪ್ರೌಢಶಾಲೆ ಕಲಬುರಗಿ ಅಲ್ಲಿನ ಶಿಕ್ಷಕರಾದ ಶಾಂತಪ್ಪ ಮಾಳ್ಕರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ ಸರ್ ಲೂಹಿ ಬ್ರೈಲ್ ಬಗ್ಗೆ ಏನಾದರೂ ಹೇಳ್ತೀರಾ ಸರ್ ಲೂಹಿ ಬ್ರೈಲ್ ರವರು ಸಂಪೂರ್ಣ ಆಗಿರಲಿಲ್ಲ ಮೊದಲೇನಾಗಿರ್ಲಿಲ್ಲ ಲೂಹಿ ಬ್ರೈಲ್ ರವರು ಫ್ರಾನ್ಸ್ ದೇಶದ ಕುಪ್ರೆ ಎಂಬ ಹಳ್ಳಿಯಲ್ಲಿ ಜನಿಸ್ತಾರೆ ಪ್ಯಾರಿಸ್ ನಗರ ಹತ್ರದ ಅವರು ಮೂಲತಃ ಅಂದರೂ ಆಗಿರಲಿಲ್ಲ ಅವರು ನಾರ್ಮಲ್ ನಿಮ್ಮ ಹಾಗೆ ಕಣ್ಣವರೇ ಕಣ್ ಕಣರೇ ಇದ್ರು ಅವರು ಅವರು ತಂದೆ ಒಂದು ಚರ್ಮದ ಕೆಲಸವನ್ನು ಮಾಡುವಾಗ ಆ ಕಣ್ಣು ಸೂಜಿಯನ್ನು ತಗಲಿ ಕಣ್ಣನ್ನು ಕಳ್ಕೊಂಡು ಅಂದರ ಹಾಕ್ತಾರೆ ಮೂರು ವರ್ಷದ ಮಗು ಇದ್ದಾಗ ಅಂದರ ಹಾಕ್ತಾರೆ ಅದೇ ರೀತಿ ಸರ್ ಅವರ ಶಿಕ್ಷಣದ ಬಗ್ಗೆ ನೀವು ಏನಾದರೂ ಹೇಳಿ ಸರ್ ಪ್ಯಾರಿಸ್ ನಗರದಲ್ಲಿ ರಾಯಲ್ ಇನ್ಸ್ಟಿಟ್ಯೂಟ್ ಯೂತ್ ಬ್ಲೈಂಡ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ವೆಲಿಂಗ್ಟನ್ ಹೂ ಅನ್ನೋ ಒಬ್ಬ ವ್ಯಕ್ತಿ ವ್ಯಕ್ತಿಷಿ ಮಹಾಶಯ ನಡೆಸ್ತಾ ಇದ್ರು ಆ ಶಾಲೆಯಲ್ಲಿ ಇವರು ವಿದ್ಯಾರ್ಥಿಯಾಗಿ ಅದೇ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ತಮ್ಮ ಅಂದರ ಬಾಳಿಗೆ ಸಮಾಜಕ್ಕೆ ಅಕ್ಷರವನ್ನು ಕಂಡು ಹಿಡಿದು ನಮಗೆ ದಾರಿದೀಪ ಆಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಇವಾಗ ನಾವು ಏನೇ ಒಂದು ಸಾಧನೆ ಮಾಡಬೇಕಾದ್ರೆ ಎಷ್ಟೊಂದು ಅಡೆತಡೆಗಳೆಲ್ಲ ಬರ್ತಾ ಇರ್ತವೆ ಅಂತ ನೀವು ಶಿಕ್ಷಕರಾಗಿ ಅದೇ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಆಗಿ ಶಿಕ್ಷಕರಾಗಿದ್ದು ಸಾಧಾರಣ ವಿಷಯ ಅಲ್ಲ ಅದೊಂದು ನಮಗೆ ಹೆಮ್ಮೆಯ ವಿಷಯ ಆಗುತ್ತೆ ಸರ್ ನೀವು ವಿದ್ಯಾರ್ಥಿ ಆಗಿರ್ಬೇಕಾದ್ರೆ ಇಲ್ಲೇ ಶಾಲೆ ಇದೆ ಈ ಶಾಲೆಯಲ್ಲಿ ಓದಬೇಕಾದ್ರೆ ಮತ್ತೆ ಮನೆಯಲ್ಲಾಗಿರ್ಬೋದು ಬಹಳ ಅಡೆತಡೆಗಳು ಬರ್ತಾ ಇರ್ತವೆ ಸರ್ ಸೊ ನಿಮ್ದು ಜೀವನದ ಗತಿ ಏನಾದ್ರೆ ಹೇಳ್ತೀರಾ ಸರ್ ನೀವು ನಾನು ಹುಟ್ಟಿದ್ದು ಕಲಬುರ್ಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಕಲ್ಲಂಗರ ಗ್ರಾಮದಲ್ಲಿ ಹುಟ್ಟಿದ್ದೀನಿ ಮೇಡಮ್ ನಾನು ನಾನು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಈ ಶಾಲೆಗೆ ಸೇರಿದೆ ನನಗೆ ಈ ಶಾಲೆಗೆ ಸೇರಬೇಕಾದ್ರೆ ನನಗೇನು ಗೊತ್ತಿರಲಿಲ್ಲ ಮೇಡಮ್ ನಾನೊಬ್ಬ ಚಿಕ್ಕ ಮಗುವಾಗಿದ್ದಾಗ ನಮ್ಮ ತಂದೆ ತಾಯಿ ಕಡು ಬಡತನದಲ್ಲಿ ಜೀವನ ಸಾಗಿಸ್ತಾಯಿದ್ರು ಒಬ್ಬರು ನಮ್ಮ ಶಾ ಊರಿನ ಗ್ರಾಮಸ್ಥರಾದಂಥ ಒಬ್ಬರು ಚೇರ್ಮನ್ರು ಗ್ರಾಮ ಪಂಚಾಯತ್ ಚೇರ್ಮೆನ್ರು ನಮ್ಮ ಶಾಲೆಗೆ ಈ ಶಾಲೆ ಹೀಗಿದೆ ಅಂತ ಹೇಳಿ ನಮಗೆ ಪ್ರೇರಣೆ ನಮ್ಮ ತಂದೆ ತಾಯಿ ನೀಡಿ ನಾನು ಕೂಡ ಅಲ್ಲೇ ವಿದ್ಯಾರ್ಥಿಯಾಗಿ ಅಲ್ಲೇ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ನಾನು ಕೂಡ ಈ ಮುಂದಿನ ಹೆಚ್ಚಿನ ಶಿಕ್ಷಣಕ್ಕಾಗಿ ನಾನು ಬೆಂಗಳೂರಿಗಲ್ಲಿ ಹೋಗಿ ಅಲ್ಲಿ ಪಿಯು ಸಿ ಡಿಗ್ರಿ ಮಾಡಿ ನಾನು ನಂತರ ಡ್ಯಾರ ರಿಕೇನಿಂಗ್ ಅಂದ್ರೆ ಚೇರ್ ಹಣಿಯುವ ತರಬೇತಿಯನ್ನು ಹೊಂದಿ ನಂತರ ಎರಡು ಸಾವಿರದ ಎರಡರಿಂದ ಮೂರನೇ ಇಸ್ವಿಯಲ್ಲಿ ನಾನು ಹೆಲನ್ ಕೆಲರ್ ಇನ್ಸ್ಟಿಟ್ಯೂಟ್ ಅಲ್ಲಿ ನಾನು ಸ್ಪೆಷಲ್ ಡಿ ಎಡ್ ಮಾಡಿ ನಾನು ಅಲ್ಲೇ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಇಲ್ಲ ಮೇಡಮ್ ಡೈರೆಕ್ಟ್ ಆಗಿ ಸೆಲೆಕ್ಷನ್ ಯಾರು ಇಲ್ಲ ಮೇಡಮ್ ಶಿಕ್ಷಣ ವ್ಯವಸ್ಥೆನೂ ಇಲ್ಲ ನಾನು ಕೂಡ ಹಲವಾರು ಬಾರಿ ಎಕ್ಸಾಮ್ ಗಳನ್ನ ಬರೀತಾ ಇದ್ದೆ ನಾನು ಕೂಡ ಒಂದು ಶಾಲೆಯ ಜಗದ್ಗುರು ಶ್ರೀ ಬಾಲ್ ಬಾಲಗಂಗಾಧರ್ನಾಥ್ ಆದಿಚುಂಚನಗಿರಿ ಸಂಸ್ಥೆಯಲ್ಲಿ ನಾನು ಹತ್ತು ವರ್ಷ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ವಿ ನಾನು ಅಲ್ಲಿಂದ ನಾನು ಪ್ರಯತ್ನ ಪಡ್ತಾನೇ ಇದ್ದೆ ಯಾವ್ದಾದ್ರು ಉದ್ಯೋಗ ಸರ್ಕಾರ ಉದ್ಯೋಗ ಹುಡುಕ್ಬೇಕು ತಗೋಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇದ್ದೆ ನಂತರದಲ್ಲಿ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಪ್ರೈಮರಿ ಶಿಕ್ಷಕನಾಗಿ ಆಯ್ಕೆಯಾದೆ ನಾನು ಕೂಡ ಸಿಇಟಿ ಮೊದ್ಲೇ ನಾವು ಟಿಇಟಿ ಸಿಇಟಿ ಪಾಸ್ ಆಗಿತ್ತು ನಂತರದಲ್ಲಿ ನಾನು ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಎಲ್ ಪಿ ಎಸ್ ಅಂದ್ರೆ ಲೋಯರ್ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ ಎರಡು ವರ್ಷ ಸೇವೆ ಸಲ್ಲಿಸಿದೆ ಮೇಡಮ್ ನಂತರ ನಮ್ಮ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಎರಡು ಸಾವಿರದ ಹದಿನೈದನೇ ಹದಿನಾರನೇ ಇಸ್ವಿಯಲ್ಲಿ ಖಾಲಿಗೆ ಹುದ್ದೆಗೆ ಪೋಸ್ಟ್ ಆಯ್ಕೆ ಕರೆದಿದ್ರು ಮೇಡಮ್ ನಾನು ಕೂಡ ಅಲ್ಲಿ ಸಿಇ ಟಿ ಎಕ್ಸಾಮ್ ಅಲ್ಲಿ ಪಾಸ್ ಆಗಿ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ನಮ್ಮ ಶಾಲೆಗೆ ನಾನು ಸಹ ಶಿಕ್ಷಕನಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಓಕೆ ಸರ್ ಇವಾಗ ನೀವು ಚುಂಚನಗಿರಿಯಲ್ಲಿ ಏನು ಪಾಠ ಮಾಡ್ತಿದ್ರಲ್ಲ ಅಲ್ಲಿ ಇದೇ ರೀತಿ ವಿದ್ಯಾರ್ಥಿಗಳಿದ್ರ ಏನು ಯಾವ ರೀತಿ ವಿದ್ಯಾರ್ಥಿಗಳನ್ನ ನೀವು ಪಾಠ ಮಾಡ್ತೀವಿ ಅಲ್ಲೂ ಕೂಡ ಇಲ್ಲಿ ನಮ್ಮಲ್ಲಿ ಕೋ ಎಜುಕೇಶನ್ ಇತ್ತು ಬಾಲಕ ಮತ್ತು ಹುಡುಗ ಮತ್ತು ಹುಡುಗಿಯರ್ ಗರ್ಲ್ಸ್ ಅಂಡ್ ಬಾಯ್ಸ್ ಎರಡು ಇತ್ತು ಮೇಡಮ್ ಅಲ್ಲಿ ಅಲ್ಲಿ ದೊಡ್ಡ ನಮ್ಮ ರಾಜ್ಯದಲ್ಲಿ ದೊಡ್ಡ ಇನ್ಸ್ಟಿಟ್ಯೂಟ್ ಮೇಡಮ್ ಅಲ್ಲಿ ಮುನ್ನೂರ ಚಿಲ್ ಮುನ್ನೂರ ಐವತ್ ಮಕ್ಳು ಇರ್ತಂತಕ್ಕಂತ ದೊಡ್ಡ ನಮ್ಮ ರಾಜ್ಯದಲ್ಲಿ ದೊಡ್ಡ ಇನ್ಸ್ಟಿಟ್ಯೂಟ್ ಮೇಡಮ್ ಸೊ ಅವರು ದೃಷ್ಟಿ ದೃಷ್ಟಿವಿಕಲಚೇತನ ದೃಷ್ಟಿವಿಕಲಚೇತನ್ ಅಲ್ಲಿ ಇದ್ರು ಈಗ ನಿಮ್ಮ ಕುಟುಂಬದ ಬಗ್ಗೆ ಆಗಲಿ ನೀವು ಓದೋದ್ರ ಬಗ್ಗೆ ಆಗಲಿ ನಿಮ್ಮ ಸಾಧನೆ ಬಗ್ಗೆ ಆಗಲಿ ಏನಾದರೂ ಅಡೆತಡೆಗಳ ಅಲ್ಲದೆ ನಿಮಗೆ ಪ್ರೋತ್ಸಾಹ ಯಾವ ರೀತಿ ಸರ್ ನಮ್ಮ ಕುಟುಂಬದಲ್ಲಿ ನಾನು ಈ ತರ ಬಹಳ ನಮ್ಮ ತಂದೆ ತಾಯಿ ಬಹಳ ಬೇಸರ ಪಡ್ತಾ ಇದ್ರು ನಮಗೆ ನಮ್ಗೆ ಬಹಳ ಬೇಸರ ಪಟ್ಟು ನಮ್ಮ ತಂದೆ ತಾಯಿ ನಮ್ಮ ಯಾವುದಕ್ಕೋಸ್ಕರ ಇನ್ನು ಏನೇ ಅಡೆತಡೆಗಳಿದ್ರು ಕೂಡ ನಮ್ಮ ತಂದೆ ತಾಯಿ ನನಗೆ ಬಹಳ ಪುಷ್ ಮಾಡ್ತಾ ಇದ್ರು ಮೇಡಮ್ ಪ್ರತಿಯೊಂದು ಸ್ಕೂಲಿಗೆ ಇದು ಕಲಿಬೇಕು ನೀನು ಮುಂದೆ ಬರಬೇಕು ಅನ್ನೋದೊಂದು ಆಸೆ ಆಗಿತ್ತು ಮೇಡಮ್ ಆ ಆಶಯದಂತೆ ನಾನು ಕೂಡ ಈಗ ಅಲ್ಲಿ ಸಹ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಮೇಡಮ್ ನನಗೆ ಸುಮಾರು ಐದಾರು ಜಾಬ್ ಬಂದಿತ್ತು ಮೇಡಮ್ ಎಸ್ ಎ ಎಫ್ ಡಿ ಎಲ್ಲ ಆಗಿತ್ತು ಮೇಡಮ್ ನಾನು ಅದೆಲ್ಲ ಬಿಟ್ಬಿಟ್ಟು ಬರೀ ಶಿಕ್ಷಕನ ವೃತ್ತಿಯೇ ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಮೇಡಮ್ ಗವರ್ಮೆಂಟ್ ಜಾಬ್ಗಳೇ ಆಗಿದ್ರು ನೀವು ಈ ವೃತ್ತಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್ ನೀವು ಇದು ಶಿಕ್ಷಕ ವೃತ್ತಿ ಅನ್ನೋದು ದೇಶವನ್ನು ಕಟ್ಟಬಹುದು ಅಂತ ಹೇಳಿ ಶಿಕ್ಷಕ ವೃತ್ತಿಯನ್ನು ನಾನು ಆಯ್ಕೆ ಮಾಡ್ಕೊಂಡೆ ಈ ಸಂದರ್ಭದಲ್ಲಿ ಒಂದು ಜಾಬ್ ಜಾಬ್ ಪಡೆದುಕೊಳ್ಕೊಳಕ್ಕೆ ಎಷ್ಟೊಂದು ಒಂದ್ ಸಿಕ್ಕರೆ ಸಾಕಪ್ಪ ಅನ್ನೋ ಈ ವಿದ್ಯಾರ್ಥಿಗಳ ಯುವಜನತೆಯ ಒಳಗೆ ನೀವು ನಾಲ್ಕೈದು ಜಾಬ್ ಬಂದ್ರು ಕೂಡ ಈ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ ಸರ್ ತುಂಬಾ ಹೆಮ್ಮೆ ಅನ್ಸುತ್ತೆ ನಿಮ್ ವಿಷಯ ಕೇಳಿದ್ರೆ ಸರ್ ಈಗ ನಿಮ್ದು ಈ ದೃಷ್ಟಿ ವಿಕಲಚೇತನ ಹುಟ್ಟಿಂದನೂ ಎರಡು ಕಣ್ಣ ಮತ್ತೆ ಮಧ್ಯದಲ್ಲಿ ಈ ರೀತಿ ಆಯ್ತಾ ಅಂತ ಮೇಡಮ್ ನನಗೆ ಬೈ ಬರ್ತ್ ಬ್ಲೈಂಡ್ ಅಲ್ಲ ಮೇಡಮ್ ನಾನು ಆಕ್ಚುಲಿ ನಾರ್ಮಲ್ ವಿದ್ಯಾರ್ಥಿ ನಾರ್ಮಲ್ ಆಗಿದ್ದೆ ಸರ್ ಎಷ್ಟನೇ ವರ್ಷ ಇದ್ದಾಗ ಈ ರೀತಿ ಆಯ್ತು ನನಗೆ ಒಂದು ಐದಾರು ವರ್ಷ ಹುಡುಗ ಇದ್ದಾಗ ಆಗಿದೆ ಸರ್ ನೀವು ಹೇಳಿ ಸರ್ ಇವಾಗ ಅಲ್ಲಿನ ಅಡ್ಮಿಷನ್ ಪ್ರೊಸೆಸ್ ಆಗಿರಬಹುದು ಮಕ್ಕಳನ್ನ ಯಾವ ರೀತಿ ನಾವು ಏನು ಟೆಸ್ಟ್ ಮಾಡ್ತೀರಾ ಏನೋ ಎಕ್ಸಾಮ್ ತಗೋತೀರಾ ಈ ಯಾವ ರೀತಿ ನೀವು ಅಡ್ಮಿಷನ್ ತಗೋತೀರಾ ಸರ್ ಅಡ್ಮಿಷನ್ ಪ್ರೊಸೆಸ್ ಬಗ್ಗೆ ನಮಗೆ ಹೇಳ್ಕೊಡಿ ಪ್ಲೀಸ್ ಸಿಕ್ಸ್ ಆರು ವರ್ಷದಿಂದ ಹದಿನಾಲ್ಕು ವರ್ಷದಿಂದ ಒಳಗಿನ ಮಕ್ಕಳಿಗೆ ನಾವು ಅಲ್ಲಿ ಅಡ್ಮಿಷನ್ ತಗೊತಿದ್ವಿ ತಗೊಂಡು ನಮ್ಮಲ್ಲಿ ಆ ಮಕ್ಕಳಿಗೋಸ್ಕರನೇ ವಿಶೇಷ ಶಾಲೆ ಇದೆ ವಿಶೇಷ ಶಿಕ್ಷಕರಿದ್ದಾರೆ ಬ್ರೈಲ್ ಲಿಪಿ ಕಲ್ತಂಥ ಶಿಕ್ಷಕರಿದ್ದಾರೆ ಒಂದು ಒಳ್ಳೆಯ ವಾತಾವರಣ ಇದೆ ನಮ್ಮ ಶಾಲೆಯಲ್ಲಿ ಸುಸಜ್ಜಿತ ಕಟ್ಟಡ ಇದೆ ಒಳ್ಳೆ ಶಿಕ್ಷಣ ವ್ಯವಸ್ಥೆ ಇದೆ ನಮ್ಮಲ್ಲಿ ಬ್ರೈಲ್ ಲೈಬ್ರರಿ ಇದೆ ನಮ್ಮ ಶಾಲೆಯಲ್ಲಿ ಬ್ರೈಲ್ ಮಕ್ಕಳಿಗಾಗಿನೇ ಲೈಬ್ರರಿ ಮತ್ತು ಗಣಕಯಂತ್ರ ಕೊಠಡಿಗಳಿದೆ ಕಲಿಸ್ತೀವಿ ಅದನ್ನು ಸಾಫ್ಟ್ವೇರ್ ಅಂತೇಳಿ ಸಪ್ರೇಟ್ ಆಗಿ ಒಂದು ಸಾಫ್ಟ್ವೇರ್ ಇದೆ ಬ್ಲೈಂಡಿಗೆ ಅದು ಟಾಕ್ ಮಾಡ್ತದೆ ಟಾಕ್ ಮಾಡಿದಾಗ ಆ ಹುಡುಗರು ಕೇಳಿಕೊಂಡು ಕಲಿತಾರೆ ಗಣಕಯಂತ್ರ ನಿರ್ವಹಣೆನೂ ನಾವು ಕಲಿಸ್ತಾ ಇದ್ದೀವಿ ನಮ್ಮ ಶಾಲೆಯಲ್ಲಿ ಈಗ ನಮ್ಮ ಶಾಲೆಗೆ ಮಾನ್ಯ ಸಚಿವರಾದ ಪ್ರಿಯಾಂಕ್ ಸಾಹೇಬ್ರು ಪ್ರಿಯಾಂಕ್ ಖರ್ಗೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಹೆಚ್ಚಿನ ಅನುದಾನ ಕೊಡ್ತೀವಿ ಅಂತಾನು ಮನೆ ಲಾಸ್ಟ್ ಮೂರರಂದು ವಿಕಲಚೇತನರ ದಿನಾಚರಣೆ ಆಯಿತು ಅಂದು ಸಾಹೇಬರು ಒಂದು ಮಾತು ಕೊಟ್ಟಿದ್ದಾರೆ ಈ ಶಾಲೆಗೋಸ್ಕರ ಶಾಲೆ ಅಭಿವೃದ್ಧಿಗೋಸ್ಕರ ಸುಮಾರು ಹತ್ತು ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ ಸಾಮಾನ್ಯವಾಗಿ ನಾವು ವಿದ್ಯಾರ್ಥಿಗಳು ಕಲಿಕೆ ಅಂದ್ರೆ ಇವಾಗ ಲಿಪಿಗಳ ಮುಖಾಂತರ ಕಲಿತಾರೆ ಅನ್ನೋದು ಓಕೆ ಆದ್ರೆ ಈಗ ಕರಿಕುಲಮ್ ಕೋ ಕರಿಕುಲಮ್ ಪಠ್ಯೇತರ ಚಟುವಟಿಕೆಗಳು ಕೂಡ ಕಲಿತಾರೆ ಅನ್ನೋದನ್ನ ನಾವು ಕೇಳಿದೀವಿ ಈಗ ಕಂಪ್ಯೂಟರ್ ಆಗಿರ್ಬೋದು ನೃತ್ಯ ಆಗಿರ್ಬೋದು ಸಂಗೀತ ಆಗಿರ್ಬೋದು ಅವರಿಗೆ ಅದರದೇ ಆದ ವಿಶೇಷವಾಗಿ ವಿಶೇಷ ತರಬೇತಿಯನ್ನು ಕೊಡ್ತಾರೆ ಅದು ಯಾವ ರೀತಿ ಅಂತ ಹೇಳ್ತೀರಾ ಶಾಂತಪ್ಪ ಸರ್ ಅವರ ಅದರದೇ ಆದ ವಿಶೇಷವಾದ ಶಿಕ್ಷಕರು ಇರ್ತಾರೆ ಸಂಗೀತಕ್ಕೆ ಸಂಬಂಧಪಟ್ಟಂತವ್ರು ಸಂಗೀತ ಹಾರ್ಮೋನಿಯಂಗೆ ಸಂಬಂಧಪಟ್ಟವ್ರು ಹಾರ್ಮೋನಿಯಂ ತಬಲಾ ಸಂಬಂಧಪಟ್ಟವ್ರು ತಬಲಾ ಸಂಬಂಧಪಟ್ಟಂತವ್ರು ಇರ್ತಾರೆ ಸರ್ ಅದು ಪ್ರತಿಯೊಂದಕ್ಕೂ ಸಂಗೀತಕ್ಕೆ ಬೇರೆ ನೃತ್ಯಕ್ಕೆ ಬೇರೆ ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರು ಶಿಕ್ಷಕರ ಸೀಮಿತ ಸರ್ ಹೌದು ಪ್ರತ್ಯೇಕವಾಗಿರ್ತಾರ್ಟ್ ಆ ಶಿಕ್ಷಣವನ್ನ ಯಾವ ರೀತಿ ಕೊಡ್ತಾರೆ ಅಂತ ನಮಗೆ ಗೊತ್ತಾಗ್ಲಿಲ್ಲ ಈಗ ಮೇಡಮ್ ಒಂದೇ ಕ್ಲಾಸ್ ಒಂದೇ ತರಗತಿಯ ಮಗು ಹೇಗೆ ಪ್ರತಿಯೊಂದು ಹೇಳ್ಕೊಡ್ತಾರೋ ಅದು ಹಂಗೆ ಸಾರಿಗಮ ಆಗಿರ್ಬೋದು ತಬಲಾ ನಾ ಅನ್ನೋದು ಹೆಂಗ್ ಮುಟ್ಟಿ ತೋರಿಸಿ ಬಾರಿಸಿ ಮಾಡಿದಾಗ ಆಟೋಮೆಟಿಕ್ ಮಗು ಕಲಿಯಕ್ಕೆ ಈಸಿ ಆಗುತ್ತೆ ಮೇಡಮ್ ಇದು ನೃತ್ಯ ನೃತ್ಯ ಅಂತಂದ್ರೆ ಸಂಪೂರ್ಣ ಅಂದರು ಕಲಿಯೋಕೆ ಸ್ವಲ್ಪ ಕಷ್ಟ ಸಾಧ್ಯ ಆದ್ರೂ ಕೆಲವರು ಕಲಿಸಿದ್ದಾರೆ ಟಚ್ ಅಂಡ್ ಫೀಲ್ ಮಾಡಿ ಅವರು ಬೆಂಗಳೂರು ಮುಂದುವರೆದಂತ ಸಿಟಿಗಳಲ್ಲಿ ನೃತ್ಯ ಮಾಡೋದನ್ನ ಕಲಿಸಿದ್ದಾರೆ ನಮ್ಮ ಭಾಗದಲ್ಲಿ ಇನ್ನು ಕಲಿಸಬೇಕಾಗಿದೆ ಈಗ ಅಡ್ಮಿಷನ್ ತಗೋಬೇಕಾದ್ರೆ ಆರರಿಂದ ನಾಲ್ಕು ವರ್ಷ ಏನ್ ಸರ್ ಇದು ಈ ವರ್ಷಕ್ಕೆ ಅವರಿಗೇನು ಪರ್ಸೆಂಟೇಜ್ ಅಂತ ಇರುತ್ತೆ ಎಷ್ಟು ಪರ್ಸೆಂಟ್ ಅವರು ವಿಕಲಚೇತನರಾಗಿರ್ತಾರೆ ಅಂತವರಿಗೆ ಯಾವ ಶಿಕ್ಷಣ ನೀಡಬೇಕು ಇನ್ ಬ್ರೈಲ್ ಲಿಪಿ ಆಗಿರ್ಬೋದು ಬೇರೆ ಶಿಕ್ಷಣ ತಗೋಳಿಕೆ ಇವರು ನಾರ್ಮಲ್ ಶಿಕ್ಷಣ ತಗೋಳಿಕೆ ನೀವು ಒಂದು ಟೆಸ್ಟ್ಗಿನ ಏನಾದರೂ ಮಾಡ್ತೀರಾ ಸರ್ ನೀವು ಸರ್ಕಾರದ ನಿಯಮ ಪ್ರಕಾರ ನಮ್ಮಲ್ಲಿ ಈ ಶಾಲೆಗೆ ಅಡ್ಮಿಷನ್ ಆಗಬೇಕಂದ್ರೆ ಇಷ್ಟೇ ಪ್ರಮಾಣ ಇರಬೇಕಂತೇಳಿ ಒಂದು ಗೈಡ್ಲೈನ್ಸ್ ಇದೆ ಅದು ಫಾರ್ಟಿ ಪರ್ಸೆಂಟ್ ನಲವತ್ತು ಶೇಕಡ ನಲವತ್ತು ಪ್ರಮಾಣಕ್ಕಿಂತ ಹೆಚ್ಚಿನವರು ವಿಕಲತೆ ಇರಬೇಕು ಅದರಲ್ಲಿ ದೃಷ್ಟಿದೋಷ ಉಳ್ಳೋದು ಫಾರ್ಟಿ ಆ್ಯಂಡ್ ಹಂಡ್ರೆಡ್ ಅಂದರೆ ನಲವತ್ತು ಮೇಲ್ಪಟ್ಟು ನೂರವರೆಗೂ ಅವರಿಗೆ ಪರ್ಸೆಂಟೇಜ್ ಇರುತ್ತದೆ ಅಂಗವಿಕಲತೆ ವಿಕಲತೆ ಪ್ರಮಾಣ ದೃಷ್ಟಿದೋಷ ಎಷ್ಟಿದೆ ಅನ್ನೋದು ಆ ಪ್ರಮಾಣದ ಆಧಾರ ಮೇಲೆ ನಾವು ಅವರಿಗೆ ಅಡ್ಮಿಷನ್ ತಗೊಂಡು ಬಿಲೋ ಫಾರ್ಟಿಗಿಂತ ಕಡಿಮೆ ಇದ್ದವರಿಗೆ ಅಡ್ಮಿಷನ್ ಆಗೋಲ್ಲ ಅವ್ರು ಡಿಸೇಬಲ್ಡ್ ಅಂತಲೇ ಅಂಗವಿಕಲರು ಅನ್ನೋದು ಪರಿಗಣನೆಗೂ ಆಗೋದಿಲ್ಲ ವಿಕಲಚೇತನರು ಅನ್ನೋದು ಫಾರ್ಟಿ ಪರ್ಸೆಂಟ್ ಮೇಲ್ಪಟ್ಟವರೆಲ್ಲ ವಿಕಲಚೇತನರು ನಮ್ಮಲ್ಲಿ ಅದು ಆ ಥರ ಒಂದು ಇದೆ ಪ್ರೊಸೀಜರು ಅದಾದ ನಂತರ ನಾವು ಅವರಿಗೆ ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ಕೊಂಡು ಅವರಿಗೆ ಬೇರೆ ಬೇರೆ ಸ್ಕೀಮ್ ಇದೆ ನಮ್ಮಲ್ಲಿ ಟಾಕಿಂಗ್ ಲ್ಯಾಪ್ಟಾಪ್ ಕೊಡ್ತೀವಿ ಆ ಹುಡುಗರಿಗೆ ಎಸ್ ಎಸ್ ಎಲ್ ಸಿ ಓದ್ತಾ ಇರೋರಿಗೆ ಆ್ಯಂಡ್ ಅಬೋ ಓದ್ತಾ ಇದ್ದವರಿಗೆ ಅವರಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಬ್ರೈಲ್ ಕಿಟ್ಟು ಅದರಲ್ಲಿ ಒಂದು ಸ್ಮಾರ್ಟ್ ಫೋನ್ ಕೊಡ್ತೀವಿ ಆ ಸ್ಮಾರ್ಟ್ ಫೋನಿಂದ ಅವರು

ಅಲ್ಲಿ ಜನರಲ್ ಸ್ಕೂಲಲ್ಲಿ ಅವರಿಗೆ ಎಲ್ಲ ಫ್ರೆಂಡ್ಸ್ ಅವರು ಇರಲ್ಲ ಅಂತೇಳಿ ಅವರು ಅವ್ರ ಶಿಕ್ಷಣ ಕುಂದಬಾರ್ದು ನಿಂದಬಾರ್ದು ಅಂತೇಳಿ ಈ ವಿಶೇಷ ಶಿಕ್ಷಣ ಇಲಾಖೆಯಿಂದ ಲಾಂಚ್ ಮಾಡಿದ್ದಾರೆ ಹಾಗಾಗಿ ಇದು ವಿಶೇಷ ಶಿಕ್ಷಣ ಜನರಲ್ ಮಕ್ಕಳ ಜೊತೆನೇ ಓದ್ಬೋದು ಅವರು ಆದ್ರೆ ಅವರು ಬೇರೆ ವಿದ್ಯಾರ್ಥಿಗಳನ್ನು ಹೊಂದ್ಕೊಳ್ಳಕ್ಕೆ ಸ್ವಲ್ಪ ಸಂಕೋಚ ಪಡ್ತಾರೆ ಅಂತ ಆ ಕಾರಣಕ್ಕಾಗಿ ಈ ವಿಶೇಷ ವಿದ್ಯಾರ್ಥಿಗಳ ಜೊತೆನೆ ಶಾಲೆಯನ್ನ ಜೊತೆಗೆ ಶಾಲೆಯಲ್ಲಿ ಜೊತೆಗೆ ಅವರಿಗೆ ಶಿಕ್ಷಣವನ್ನ ನೀಡ್ತೀರಾ ಓಕೆ ಆದ್ರೆ ಸರ್ ಇವರಿಗೆ ಸರ್ಕಾರ ಅವರದೇ ಆದ ಸೌಲಭ್ಯಗಳು ಕೂಡ ನೀಡ್ತಾ ಇದೆ ಆ ಸೌಲಭ್ಯದ ಬಗ್ಗೆ ಹೇಳಿ ಸರ್ ಸ್ವಲ್ಪ ನಾವು ಎಲ್ಲಾ ವಿಕಲಚೇತನರಿಗೆ ನೋಡಿದ್ರೆ ಎಲ್ಲರಿಗೂ ಮಾಶಾಸನ ಕೊಡ್ತಾ ಇದೀವಿ ತಿಂಗಳಿಗೆ ಪ್ರತಿ ತಿಂಗಳು ಎಲ್ಲರಿಗೂ ಮಾಶಾಸನ ಬರುತ್ತೆ ಅಂಧತ್ವ ಇರಲಿ ದೈಹಿಕ ಅಂಗವಿಕಲರು ಇರಲಿ ಯಾರೇ ಇರಲಿ ಶ್ರವಣ ನ್ಯೂನತೆ ಒಳವ್ರು ಇರಲಿ ಅವರಿಗೆಲ್ಲ ನಾವು ಫೋರ್ಟೀನ್ ತ ಫೋರ್ಟೀನ್ ಹಂಡ್ರೆಡ್ವರೆಗೂ ಮಾಶಾಸನ ಸರ್ಕಾರದಿಂದ ಕೊಡ್ತಾಯಿದ್ದೀವಿ ಸೊ ಮಂತ್ಲಿ ಹದಿನಾಲ್ಕು ನೂರು ರೂಪಾಯಿ ಹದಿನಾಲ್ಕುನೂರು ಸಾವಿರದ ನಾಲ್ಕು ನೂರು ರೂಪಾಯಿ ಮಂತ್ಲಿ ನಾವು ಮಾಶಾಸನ ಇದ್ದೀವಿ ಅದ್ರ ಜೊತೆ ಅವರಿಗೆ ವಸತಿ ಶಿಕ್ಷಣ ಇದೆ ಮತ್ತು ಅವರು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ ಲ್ಯಾಪ್ಟಾಪ್ ಪ್ರೊವೈಡ್ ಮಾಡಿ ಕೊಡ್ತೀವಿ ಬ್ರೈಲ್ ಕಿಟ್ ಕೊಡ್ತೀವಿ ಅವ್ರಿಗೆ ಶಿಕ್ಷಣಕ್ಕೆ ಏನೇ ಬೇಕಾದರೂ ಸವಲತ್ತನ್ನು ಇಲಾಖೆ ಮಾಡಿಕೊಡ್ತೀವಿ ಈಗ ನಿಮ್ಮ ಹತ್ರ ಶಿಕ್ಷಣಕ್ಕಂತ ಬರ್ತಾರಲ್ಲ ಸರ್ ಅವರು ಪೂರ್ತಿ ಹತ್ತನೇ ತರಗತಿ ಮುಗಿಯುವರೆಗೂ ಮಾತ್ರ ಇರ್ತಾರ ಮತ್ತೆ ಮುಂದೆ ಹತ್ತನೇ ತರಗತಿವರೆಗೂ ನಮ್ಮ ಶಾಲೆಗಳಲ್ಲಿ ವಿಶೇಷ ಶಿಕ್ಷಣ ನಾವು ಕಲಿಸ್ತಾ ಇದೀವಿ ನಂತರ ಅವರು ಬೇರೆ ಜನರಲ್ ಸ್ಕೂಲ್ ಕಾಲೇಜ್ಗಳಲ್ಲಿ ಅಡ್ಮಿಷನ್ ತಗೋಬಹುದು ಸರ್ ಶರಣಪ್ಪ ಸರ್ ಅಂತಿದ್ದಾರಲ್ಲ ಸರ್ ಅವ್ರಿಗೆ ನಾವು ಉಚಿತ ಶಿಕ್ಷಣವನ್ನು ಕೊಟ್ಟಿದ್ವಿ ಅವ್ರೀಗ ಸರ್ಕಾರಿ ಟೀಚರ್ ಆಗಿ ಜಾಯಿನ್ ಆಗಿದ್ದಾರೆ ಸುಮಾರು ನಾಲ್ಕೈದು ವರ್ಷ ಮೇಲೆ ಆಯ್ತು ಸರ್ ಅವರು ಇವಾಗ ಅದೇ ರೀತಿಯಾಗಿ ನಿಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಏನಾದರೂ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ರೆಡಿ ಮಾಡ್ತೀರಾ ವಿದ್ಯಾರ್ಥಿಗೆ ಯಾವ ಕಲೆಯಲ್ಲಿ ಆಸಕ್ತಿ ಅದೇ ಕಲೆಗೆ ನೀಡಿ ನೀವೇ ಕಳಿಸ್ತೀರಾ ಅಥವಾ ಹತ್ತನೆ ಮುಗಿದ ತಕ್ಷಣ ತಂದೆ ತಾಯಿಗಳಿಗೆ ಅದು ಅವ್ರ ಮೇಲೆ ಬಿಟ್ಟಿದ್ದ ಡಿಪೆಂಡ್ ಅಂತ ಈ ರೀತಿ ಕೇಳ್ತಾ ಇರೋದು ಸರ್ ಮುಂದೆ ಇಲಾಖೆಯಲ್ಲಿ ನಾವು ಸ್ಕೂಲ್ಗಳಲ್ಲಿ ಪ್ರಿಪೇರ್ ಮಾಡ್ತಿರ್ತಿದಿವಿ ಅವರಿಗೆ ಹೆಚ್ಚಿನ ಜ್ಞಾನ ನಾಲೆಜ್ಗೋಸ್ಕರ ಸಾಮಾನ್ಯ ಜ್ಞಾನ ಎಲ್ಲ ಕೊಡಿಸ್ತಾ ಇರ್ತಿದ್ವಿ ಟೀಚರ್ಸ್ ಜೊತೆಂದ ಕಂಪ್ಯೂಟರ್ ನಾಲೆಜ್ ಎಲ್ಲ ಕಲಿಸ್ತಾ ಇದ್ದೀವಿ ಕಲ್ಸಿದ ನಂತರ ಅವರಿಗೆ ನಮ್ಮ ಇಲಾಖೆಯಿಂದ ಒಂದು ಯೋಜನೆ ಇದೆ ಸ್ಪರ್ಧಾಚೇತನ ಅಂತೇಳಿ ಅದರಲ್ಲಿ ಅವರು ಸ್ಪರ್ಧಾಚೇತನ ಯಾವ್ದಾದ್ರು ಕಾಂಪಿಟೇಷನ್ಸ್ಗೆ ಹೋಗಿ ಕೋಚಿಂಗ್ ತಗೋಬಹುದು ಅದಕ್ಕೆ ನಾವು ಕೊಡ್ತಾ ಇದೀವಿ ಕೊಡಬೇಕಾದ್ರೆ ಅಲ್ಲೂ ಶಿಕ್ಷಣ ಇದೇ ರೀತಿ ಸರ್ ಅಲ್ಲಿ ಜನ ಅವರು ಕೇಳಿಸಿಕೊಂಡು ಕಲಿಬಹುದು ಅಷ್ಟೇ ಕೇಳಿಸಿಕೊಂಡು ಜನರಲ್ ಆಗಿ ಕೇಳಿಸ್ಕೊಂಡು ಕಲೀಬಹುದು ಅಂಡ್ ಎಸ್ ಎಸ್ ಎಲ್ ಸಿ ಆದ ನಂತರನೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೋಗ್ಬಹುದು ಅವರು ಪಿ ಯು ಸಿ ಮೇಲೆ ಪಿ ಯು ಸಿ ಆದ ನಂತರ ಎಲ್ಲ ನಾಲೆಜ್ ಇರ್ತದೆ ಅವರಿಗೆ ಆ ಕಲ್ಕೊಂಡು ಹೋಗಬಹುದು ನಮ್ಮಲ್ಲಿ ಯೋಜನೆಗಳು ಇದಾವೆ ಅವರು ಶಿಕ್ಷಕರು ಈಗ ಶಾಂತಪ್ಪ ಸರ್ ಅಲ್ಲೇ ಕಲಿತು ಅಲ್ಲೇ ಒಂದು ಜಾಬ್ ಮಾಡುದು ವಿಷಯ ಅದೇ ರೀತಿ ಶಿಕ್ಷಕರ ಅಲ್ಲದೆ ಮತ್ತೆ ಬೇರೆ ಬೇರೆ ಉದ್ಯೋಗಗಳನ್ನು ಯಾವ ರೀತಿಯಾಗಿ ನಾವು ಯಾವ ಉದ್ಯೋಗಗಳಲ್ಲಿ ನಾವು ಅವ್ರಿಗೆ ಸರ್ ಈಗ ಸರ್ಕಾರದ ನಿಯಮ ಪ್ರಕಾರ ಎಲ್ಲಾ ಯಾವುದೇ ಪೋಸ್ಟಿಂಗ್ ಕರೀಲಿ ಯಾವುದೇ ಜಾಬ್ಗಳು ಯಾವುದೇ ಉದ್ಯೋಗಗಳು ಸಿ ಇಂದ ಕಾಲ್ ಮಾಡಿದ್ರೆ ಫಸ್ಟ್ ಪ್ರಿಫರೆನ್ಸ್ ನಮ್ಮ ದೃಷ್ಟಿದೋಷ ವಿಕಲಚೇತನರಿಗೆ ಆದ್ಯತೆ ಇದೆ ನಂತರ ಬರ್ತಾ ಬರ್ತಾ ಎಲ್ಲ ವಿಕಲಚೇತನರಿಗೆ ಶ್ರವಣ ದೋಷಗಳವರಿಗೆ ಈವನ್ ಒನ್ ಪರ್ಸೆಂಟ್ ಬುದ್ಧಿಮಾಂದ್ಯರಿಗೂ ಈ ಸರಿ ಇದು ಇದೆ ಅವಕಾಶಗಳಿದೆ ಒನ್ ಪರ್ಸೆಂಟ್ ಅಷ್ಟು ಫಸ್ಟ್ ಬ್ಲೈಂಡ್ಸಿಗೆ ನಮ್ಮ ಅಂಧ ದೃಷ್ಟಿದೋಷ ಉಳ್ಳವರಿಗೆ ಆದ್ಯತೆ ಇದೆ ಎಲ್ಲಾ ಇಲಾಖೆಗಳಲ್ಲಿ ಎಫ್ ಡಿ ಎವನ್ ಖಜಾನೆ ಇಲಾಖೆಯಲ್ಲಿ ಅಂಧತ್ವ ಇರೋರುನು ನಮ್ಮಲ್ಲಿ ಎಫ್ ಡಿ ಎ ಆಗಿದ್ದಾರೆ ಇಲ್ಲಿನೂ ಇದಾರೆ ಸರ್ಕಾರಿ ನಮ್ಮ ಮುದ್ರಣ ಇದರಲ್ಲಿ ಇದಾರೆ ನಮ್ಮ ಗವರ್ಮೆಂಟ್ ಆಫೀಸ್ ಗಳಲ್ಲಿ ಸುಮಾರು ಜನ ದೃಷ್ಟಿ ವಿಕಲಸು ಸರ್ಕಾರಿ ನೌಕರರಾಗಿ ಕೆಲಸ ನಿರ್ವಹಿಸ್ತಿದಾರೆ ಶಾಂತಪ್ಪ ಸರ್ ನೀವ್ ಹೇಳಿ ಈಗ ಮಕ್ಕಳ ಬಗ್ಗೆ ಏನಾದರೂ ಹೊಸ ಹೊಸ ವಿಶೇಷವಾದಂತ ಕಲೆಗಳ ಬಗ್ಗೆ ಆಗಲಿ ಮತ್ತೆ ಅವರ ಚಟುವಟಿಕೆಗಳ ಬಗ್ಗೆ ಆಗ್ಲಿ ಕೇವಲ ಪಠ್ಯ ಪಠ್ಯ ವಿಷಯವಾಗಿ ಅಲ್ಲದಲ್ಲದೆ ಈಗ ಪಠ್ಯೇತರ ಶಿಕ್ಷಕರ ನೀಡ್ತಿರಲ್ಲ ಸರ್ ನೀವು ಕಾಂಪಿಟೇಷನಿಗೆ ಬೇರೆ ಈಗ ಬೇರೆ ಸ್ಕೂಲ್ ಈಗ ಬೇರೆ ಬೇರೆ ಪ್ರೋಗ್ರಾಮ್ ಈಗ ಸಂಗೀತ ಕಾರ್ಯಕ್ರಮ ಆಗಿರ್ಬೋದು ಈ ರೀತಿ ಪ್ರೋಗ್ರಾಮ್ ಏನು ಮಾಡಿರ್ತಾರಲ್ಲ ಸರ್ ಗೌರ್ಮೆಂಟ್ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ವಿದ್ಯಾರ್ಥಿಗಳಿಗೆ ಏನಾದರೂ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರಾ ಮೇಡಮ್ ಎಲ್ಲ ಕಾರ್ಯಕ್ರಮಗಳು ನಮ್ದು ಯಾವುದೇ ನಮ್ಮ ಗಮನಕ್ಕೆ ಬಂದರೆ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟಕ್ಕೂ ಕೂಡ ಹೋಗಿರ್ತಾರೆ ಈಗ ಉದಾ ಉದಾಹರಣೆ ಮೊನ್ನೆ ಒಂದು ಸ್ಪೋರ್ಟ್ಸ್ ಆಯ್ತು ಮೇಡಮ್ ಅದು ಈಗ ಸ್ಟೇಟ್ ಲೆವೆಲ್ಗೆ ನಮ್ಮ ವಿದ್ಯಾರ್ಥಿ ಒಬ್ಬ ಈಗ ಜ ಬರ್ಚಿಯ ಸೀತ ಮತ್ತು ಗುಂಡಿ ಸೀತದಲ್ಲಿ ಈಗ ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಈಗ ಸ್ಟೇಟ್ ಲೆವೆಲ್ಗೆ ಆಯ್ಕೆ ಆಗಿದೆ ಸರ್ ಅದು ಹೇಗೆ ಸಾಧ್ಯ ಅಂತ ಹೇಳ್ತೀರಾ ನಮ್ಗೆ ಇಲ್ಲ ಮೇಡಮ್ ಅದು ಸಾಧ್ಯ ಅಂತ ಏನೇ ನಮ್ಮಲ್ಲಿ ಪಿ ಟಿ ಮಾಸ್ಟರ್ ಇದಾರೆ ಅವರು ಕಲಿಸ್ಕೊಡ್ತಾರೆ ಪ್ರತಿಯೊಂದು ಅವರು ಲಾಂಗ್ ಜಂಪ್ ಆಗಿರ್ಬೋದು ಪ್ರತಿಯೊಂದು ಎಕ್ಸ್ಟ್ರಾ ಕರಿಕುಲಮ್ ಅಂದಾಗ ಇದೆಲ್ಲ ಪ್ರತಿಯೊಂದು ಬರುತ್ತೆ ಮೇಡಮ್ ಹೌದು ಸರ್ ಹೌದು ಬರುತ್ತೆ ಬಟ್ ಇವಾಗ ಅವರು ಏನು ಸೆಲೆಕ್ಟ್ ಆಗಿದ್ದಾರಲ್ಲ ಸರ್ ಅದು ಅದು ಟ್ರೈನಿಂಗ್ ಏನು ಮಾಡ್ತಾರಲ್ಲ ಸರ್ ಈಗ ಶಿಕ್ಷಕರು ಪಿ ಟಿ ಮಾಸ್ಟರ್ ಏನಿದಾರಲ್ಲ ಸರ್ ಅವರು ಕೂಡ ದೃಷ್ಟಿ ವಿಕಲ ಚೇತನರಾಗಿ ಇಲ್ಲ ನಾರ್ಮಲ್ ನಾರ್ಮಲ್ ಇರ್ತಾರೆ ಕಣ್ಣು ಕಣ್ಣು ಇರೋರು ಇರ್ತಾರೆ ಮೇಡಮ್ ಹೋ ಅವರಿಗೆ ಯಾವ ರೀತಿ ಸರ್ ಗೈಡೆನ್ಸ್ ಮಾಡ್ತಾರೆ ಅಂತ ಗೊತ್ತಾಗಲಿ ಏನಿಲ್ಲ ಮೇಡಮ್ ನಮಗೆ ನೀವು ಕಣ್ಣಿದವ್ರು ನೋಡ್ ಮಾಡ್ತೀರಿ ನಮ್ಗಷ್ಟ್ ಹೇಳಿ ಸ್ಟ್ರಚ್ ಅಂಡ್ ಫೀಲ್ ಐಡಿಯಾ ಕೊಟ್ಟರೆ ಸಾಕು ಇಷ್ಟು ಫೀಟ್ಗೆ ಎಷ್ಟು ಮುಂದುವರಿಬೇಕು ಗುಂಡು ಎಸೆತ ಇಷ್ಟ ಸ್ಟೆಪ್ ಮುಂದ್ ಹೋಗ್ಬೇಕು ಇಷ್ಟ ಇಷ್ಟರಲ್ಲೇ ಎಸಿಬೇಕು ಸೊ ನೇರವಾಗಿ ಎಸಿಬೇಕು ಅನ್ನೋದು ಗೈಡ್ ಮಾಡ್ತಾರೆ ಕೇವಲ ಅಂಧ ದೃಷ್ಟಿ ವಿಕಲಚೇತನರಿಗೆ ಅಷ್ಟೇ ಅಲ್ಲದೆ ಬೇರೆ ಬೇರೆ ವಿದ್ಯಾರ್ಥಿಗಳಿಗೂ ನಿಮ್ಮ ಹತ್ರ ಅಡ್ಮಿಷನ್ ತಗೋತೀರಾ ಸರ್ ನೀವು ಹಾಂ ಮೇಡಮ್ ನಮ್ಮಲ್ಲಿ ಇಲಾಖೆ ವಿಕಲಚೇತನ ಹಿರಿಯ ನಗರ ಸಬಲೀಕರಣ ಇಲಾಖೆ ಇದೊಂದು ಪ್ರತ್ಯೇಕ ಇಲಾಖೆ ಇದಕ್ಕೆ ಪ್ರತ್ಯೇಕ ಡೈರೆಕ್ಟರೇಟ್ ಇದೆ ನಿರ್ದೇಶನಾಲಯ ಇದೆ ಇಲ್ಲಿಂದ ನಾವು ಸುಮಾರು ಯೋಜನೆಗಳನ್ನು ಜಾರಿ ತಂದಿದ್ದೇವೆ ಈ ಇಲಾಖೆ ವಿಕಲಚೇತನ ಈಗ ಒಂದು ನಮ್ಮ ಅಂಧ ಮಕ್ಕಳಿಗೋಸ್ಕರ ಒಂದು ವಿಶೇಷ ಶಾಲೆ ಇದೆ ಅದೇ ರೀತಿಯಾಗಿ ಬುದ್ಧಿಮಾಂದ್ಯ ಮಕ್ಕಳಿಗೂ ನಮ್ಮಲ್ಲಿ ವಿಶೇಷ ಶಾಲೆಗಳಿದೆ ಅದೇ ರೀತಿಯಾಗಿ ಮತ್ತು ನಮ್ಮಲ್ಲಿ ಶ್ರವಣ ನ್ಯೂನತೆ ಉಳ್ಳವರು ಇಂಥ ಮಕ್ಕಳಿಗೂ ವಿಶೇಷ ಶಾಲೆ ಇದೆ ಈ ಥರದ್ದು ಮೂರು ಕ್ಯಾಟಗರಿಯಲ್ಲಿ ನಮ್ಮಲ್ಲಿ ವಿಶೇಷ ಶಾಲೆಗಳಿದೆ ಅದು ಅಲ್ಲದೆ ಮತ್ತು ಈ ಸಣ್ಣ ಝೀರೋ ಟು ಫೋರ್ ಇಯರ್ಸ್ ಝೀರೋಯಿಂದ ನಾಲ್ಕು ವರ್ಷದ ಒಳಗಿನ ಶ್ರವಣ ನ್ಯೂನತೆ ಒಳಪಟ್ಟ ಮಕ್ಕಳನ್ನು ಅವರ ತಾಯಂದಿರಿಗೆ ಮತ್ತು ಅವರಿಗೆ ತರಬೇತಿ ಕೇಂದ್ರವನ್ನು ಸಹ ನಾವು ಈ ಡಿವಿಷನಲ್ಲಿ ಗುಲ್ಬರ್ಗದಲ್ಲಿ ನಾವು ಈಗಾಗಲೇ ಅನುಷ್ಠಾನಗೊಳಿಸ್ತಾ ಇದ್ದೀವಿ ಅನುಷ್ಠಾನಗೊಳಿಸ್ತಾ ಇದ್ದೀವಿ ಅದನ್ನು ಚೆನ್ನಾಗಿ ವರ್ಕ್ ಆಗ್ತಾ ಇದೆ ನಡೀತಾ ಇದೆ ಅಲ್ಲಿನೂ ಸೌಲಭ್ಯ ಪಡಿಬಹುದು ಈ ಎಲ್ಲ ತರಹದ ವಿಕಲಚೇತನರಿಗೆ ನಾವು ವಿಶೇಷವಾಗಿ ವಿಶೇಷ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೀವಿ ಇಲಾಖೆ ವತಿಯನ್ನು ಶಾಂತಪ್ಪ ಸರ್ ಅದೇ ರೀತಿಯಾಗಿ ಈಗ ನೀವು ಶಿಕ್ಷಕರ ಬಗ್ಗೆ ಆಗಲಿ ನಿಮ್ಮ ಸಹೋದ್ಯೋಗಿಗಳ ಬಗ್ಗೆ ಆಗಲಿ ಟೀಚಿಂಗ್ ಫೀಲ್ಡ್ ಆಗ ಟೀಚಿಂಗ್ ಏನು ಮಾಡ್ತಾ ಇರ್ತಾರಲ್ಲ ಸರ್ ಅದು ನೀವು ಪಠ್ಯೇತರ ಚಟುವಟಿಕೆ ಆದ ನಂತರ ಈಗ ಅವ್ರದ್ದೊಂದು ರೆಜಿಸ್ಟರ್ ಬುಕ್ ಎಲ್ಲ ಮೇಂಟೈನ್ ಮಾಡ್ತಾ ಇರ್ತೀರಲ್ಲ ಸರ್ ಅದನ್ನೆಲ್ಲ ಯಾವ ರೀತಿ ಮಾಡ್ತೀರಾ ಅಂತ ನಮಗೆ ಗೊತ್ತಾಗಲಿಲ್ಲ ಮೇಡಮ್ ನಮ್ಮ ಲಿಪಿಯಲ್ಲೇ ನಾವು ಮಕ್ಕಳಿಗೆ ಏನು ರೆಜಿಸ್ಟರ್ ಮೇಂಟೈನ್ ಮಾಡೋದಾಗ ಆಗಿರ್ಬೋದು ಮಕ್ಕಳಿಗೆ ಹೋಮ್ ವರ್ಕ್ ಕೊಡಬಹುದಾಗಿರ್ಬೋದು ಅವ್ರು ಮಾಡಿದಾರಲ್ಲ ಅಂತ ಚೆಕ್ ಮಾಡೋದಲ್ಲ ನಮ್ಮ ನಾವೇ ಕಲ್ತ್ ಕಲ್ಸಿರೋದ್ರಿಂದ ಕಲ್ತಿರೋದ್ರಿಂದ ನಮ್ಗೆ ಈಸಿ ಆಗುತ್ತೆ ಮೇಡಮ್ ಒಂದರಿಂದ ಒಂಬತ್ತನೇ ತರಗತಿವರೆಗೂ ನಮ್ಮ ಶಾಲೆಯಲ್ಲೇ ನಾವೇ ವ್ಯಾಲ್ಯೂಯೇಷನ್ ಮಾಡ್ತೀವಿ ನಾವೇ ಅವರಿಗೆ ಇದು ಮಾಡೋದರಿಂದ ನಮ್ಗೆ ಈಸಿ ಆಗುತ್ತೆ ಮೇಡಮ್ ಓಹೋ ಅಂದ್ರೆ ಇವಾಗ ನಿಮ್ಮ ವಿದ್ಯಾರ್ಥಿಗಳಿಗೆ ಈಗ ದೃಷ್ಟಿ ವಿಕಲಚೇತನರಿಗೆ ಮಾತ್ರ ಅದು ಅಡ್ಜಸ್ಟ್ಮೆಂಟ್ ಅಂತ ನಾವು ಹೇಳ್ಬೋದು ಈಗ ಬೇರೆ ವಿದ್ಯಾರ್ಥಿ ಬೇರೆ ಟೀ ಶಿಕ್ಷಕರು ಅಲ್ಲಿ ಶಿಕ್ಷಕರಾಗಬೇಕಾದ್ರೆ ಅವರಿಗೆ ಸ್ಪೆಷಲ್ ಏನಾದರೂ ಟ್ರೈನಿಂಗ್ ಅದಕ್ಕೆ ಕೊಡ್ತಾರ ಸರ್ ನಮ್ಮ ತರ ಅವರು ಕೂಡ ತರಬೇತಿಯನ್ನು ಸ್ಪೆಷಲ್ ಬಿ ಎಡ್ ಸ್ಪೆಷಲ್ ಡಿ ಎಡ್ ಅಂತ ಮಾಡಬೇಕು ತರಬೇತಿಯನ್ನು ಹೌದು ಸರ್ ಮೈಸೂರಲ್ಲಿ ಹೆನಲ್ ಕೆಲರ್ ಇನ್ಸ್ಟಿಟ್ಯೂಟ್ ಅಂತ ಇದೆ ನಾನು ಕೂಡ ಅಲ್ಲಿ ಓದಿರೋದು ಹೌದಾ ಹೌದು ತರಬೇತಿನೂ ಕೂಡ ಅವಶ್ಯಕತೆ ಇದೆ ಪ್ರತಿಯೊಂದಕ್ಕೂ ನಮಗೆ ತರಬೇತಿ ಮುಖ್ಯ ಮೇಡಮ್ ನಮ್ಮ ಇಲಾಖೆ ಬರಬೇಕಾದ್ರೆ ತರಬೇತಿ ಚಲನವಲನ ಆಗಿರಬಹುದು ಸ್ಪೆಷಲ್ ಸ್ಪೆಷಲ್ ಒಂದು ನಮ್ಮಲ್ಲಿ ವಿಶೇಷವಾದ ಮಕ್ಕಳಿಗೆ ಏನಂತಂದ್ರೆ ಪ್ರೀತಿ ವಿಶ್ವಾಸದಿಂದ ಹೋದ್ರೆ ಅಲ್ಲಿ ಯಾವುದು ಅಡ್ಡಿ ಆತಂಕಗಳು ಯಾವುದೇ ಭಯ ನಿರ್ಭಯವಾಗಿ ನಾವು ಕಲಿಬಹುದು ಕಲಿಸಬಹುದು ಮೇಡಮ್ ಮೇನ್ ವಿಶೇಷವಾದ ಮಕ್ಕಳಿಗೆ ಬರತಕ್ಕಂಥದ್ದು ಬೇಕಾದದು ಪ್ರೀತಿ ಆತ್ಮವಿಶ್ವಾಸ ಆತ್ಮವಿಶ್ವಾಸ ಪ್ರೀತಿ ಇವಿದ್ರೆ ಬೇಕಾದ ಸಾಧನೆ ಮಾಡಬಹುದು ಮೇಡಮ್ ನಾವು ಬೇರೆ ಶಿಕ್ಷಣವನ್ನು ನೀಡಬೇಕಾದ್ರೆ ಮಕ್ಕಳಿಗೆ ಪ್ರಶಿಕ್ಷಣಾರ್ಥಿಗಳಂತ ಏನು ಹೇಳ್ತಾ ಇರ್ತೀವಿ ಬಿ ಎಡಲ್ಲಿ ಇಂತಹ ವಿದ್ಯಾರ್ಥಿಗಳಿಗೆ ನಾವು ಇಂಟರ್ನ್ಶಿಪ್ ಅಂತ ಕರ್ಕೊಂಡು ಹೋಗ್ತೀವಿ ಅಂತ ಸಂದರ್ಭದಲ್ಲಿ ಸರ್ ನಾವು ನಿಮ್ಮ ಶಾಲೆಗಳಿಗೆಲ್ಲ ಭೇಟಿ ಕೊಟ್ಟಿದಾಗ ನಿಮ್ಮ ವಿದ್ಯಾರ್ಥಿಗಳನ್ನ ನೋಡಿಕೆ ಸಿಂಧು ನಮ್ಮ ವಿದ್ಯಾರ್ಥಿಗಳು ಬಹಳ ಆತ್ಮಸ್ಥೈರ್ಯವನ್ನು ಪಡೆದುಕೊಂಡರು ಸರ್ ಅಂದ್ರೆ ದೃಷ್ಟಿ ಆಗಿರ್ತಾರಲ್ಲಪ್ಪ ಪಾಪ ಇಷ್ಟು ಎಷ್ಟು ಚೆನ್ನಾಗಿ ಕಲಿತಾರೆ ನಮಗೇನಾಗಿದೆ ನಾವು ಏನೇ ಒಂದು ಪ್ರಾಬ್ಲಮ್ ಹೇಳಿದಾಗ ಅವ್ರ ಏನೋ ಒಂದು ರೀಸನ್ ಹೇಳ್ತಾರೆ ಲೇಟ್ ಆಗ ಪ್ರತಿಯೊಂದು ಒಂದು ರೀಸನ್ ಈಗಿನ ಮಕ್ಕಳಂತೂ ನೋಡಿದ್ರಲ್ಲ ಸರ್ ನೀವು ಪ್ರತಿ ಒಂದಕ್ಕೂ ಒಂದು ರೀಸನ್ ರೆಡಿ ಮಾಡ್ಕೊಂಡು ಇಟ್ಟಿರ್ತಾರೆ ಸೊ ಅಂತ ವಿದ್ಯಾರ್ಥಿಗಳ ನಿಮ್ ಹುಡುಗರು ನೋಡಿಕೆ ಸಿಂಧು ಬಹಳ ಆ ಇನ್ಸ್ಪೈರ್ ಅಂತ ಅನ್ನೋಕ್ಕಿಂತ ಬದಲಾಗಿ ಮೇಡಮ್ ನಮ್ಮಲ್ಲಿ ನಮಗದು ಅನಿವಾರ್ಯನೂ ಹೌದು ನಮಗದು ಬಿಟ್ಟರೆ ಬೇರೆ ಉದ್ಯೋಗ ನಮಗೆ ಉದಾಹರಣೆ ಕಣ್ಣಿರೋರು ಎಲ್ಲ ನಾರ್ಮಲ್ ಇದ್ದವ್ರು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಬಹುದು ಬಟ್ ನಾವು ಬೇರೆ ಬೇರೆ ಕೆಲಸಗಳಲ್ಲಿ ನಾವು ಮಾಡ್ತಕ್ಕಂಥ ಸ್ವಲ್ಪ ಕಷ್ಟ ಸಾಧ್ಯ ಹಾಗಾಗಿ ಇದು ನಮಗೆ ಒಂದು ಅನಿವಾರ್ಯನೂ ಹೌದು ಇದು ನಮ್ಮ ಸಾಧನೆನೂ ಹೌದು ಮೇಡಮ್ ಸಾದಿಕ್ ಸರ್ ಅವರೇ ಇವಾಗ ಜಿಲ್ಲೆಯಲ್ಲಿ ವಿಶೇಷ ಶಾಲೆಗಳಾಗಿರ್ಬೋದು ದೃಷ್ಟಿ ವಿಕಲಚೇತನ ಆಗಿರ್ಬೋದು ಡಮ್ ಆ್ಯಂಡ್ ಡಫ್ ಆಗಿರ್ಬೋದು ಇವು ತಾಲೂಕಾ ವೈಸ್ ಇರ್ತಾವ ಅಥವಾ ವಿಶೇಷವಾಗಿ ಜಿಲ್ಲಾ ಕಷ್ಟೇ ಸೀಮಿತವಾಗಿರ್ತಾವಾ ಮತ್ತೆ ವಿದ್ಯಾರ್ಥಿಗಳು ಅಡ್ಮಿಷನ್ ತಗೋಬೇಕಾದ್ರೆ ತಾಲೂಕಾ ವೈಸ್ ಬರ್ಬೋದಾ ಏನು ಅಡ್ಮಿಷನ್ ಪ್ರೊಸೆಸ್ ಆಗಿರ್ಬೋದು ಶಾಲೆಗಳು ಎಲ್ಲೆಲ್ಲಿ ಎಷ್ಟಿಷ್ಟಿವೆ ಅಂತ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಸರ್ ನಮ್ಮಲ್ಲಿ ವಿಕಲಚೇತನರ ಹಾಗೂ ಹಿರಿಯಾನಗರ ಸಬಲೀಕರಣ ಇಲಾಖೆಯಲ್ಲಿ ಸರ್ಕಾರಿ ಶಾಲೆಗಳು ಅಂತೇಳಿ ಒಂದೆರಡು ಶಾ ಸರ್ಕಾರಿ ಶಾಲೆ ಇದೆ ಶಿಶು ಕೇಂದ್ರೀಕೃತ ಶಾಲೆಗಳು ಅಂತೇಳಿ ಅದು ಅನುದಾನಿತ ಶಾಲೆ ನೈನ್ಟೀನ್ ಏಯ್ಟಿ ಟು ಹತ್ತೊಂಬತ್ತು ನೂರ ಎಂಬತ್ತೆರಡರ ಅನುದಾನ ಸಂಹಿತೆಯಡಿ ಒಂದಿಷ್ಟು ಶಾಲೆಗಳಿದೆ ಮೂರು ಹಂತಗಳಾಗಿ ನಾವು ಶಾಲೆಗಳು ರನ್ ಮಾಡ್ತಾಯಿದ್ದೀವಿ ಇಲಾಖೆಯಿಂದ ಇಲ್ಲಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮಲ್ಲಿ ಅಂಧ ಮಕ್ಕಳ ಶಾಲೆ ಒಂದು ಸರ್ಕಾರಿ ಶಾಲೆ ನಮ್ಮದಾಗಿದೆ ಕಲಬುರಗಿ ಜಿಲ್ಲೆಯಲ್ಲಿ ಅದು ನಗರ ಪ್ರದೇಶದಲ್ಲಿದೆ ಒಂದು ಅನುದಾನಿತ ಶಾಲೆ ಅಫ್ಜಲ್ಪುರ್ ತಾಲೂಕದಲ್ಲಿ ವಿ ಕೆ ಜಿ ಅಂಧ ಬಾಲಕರ ಮತ್ತು ಹೆಣ್ಣು ಬಾಲಕರ ಬಾಲಕಿಯರ ಎರಡು ಕೋ ಎಜುಕೇಶನ್ ಅಲ್ಲಿದೆ ಪ್ರತ್ಯೇಕವಾಗಿ ಹೆಣ್ಣುಮಕ್ಕಳಿಗಾಗಿ ಅಂಬುಬಾಯಿ ಶ್ರೀ ಮತ್ತು ಅಂಬುಬಾಯಿ ಅಂದ ಬಾಲಕಿಯರ ವಸತಿ ಶಾಲೆ ಇದು ನೈನ್ಟೀನ್ ಏಯ್ಟಿ ಟು ಹತ್ತೊಂಬತ್ತು ನೂರ ಎಂಬತ್ತೆರಡರ ಅನುದಾನ ಸಂಹಿತೆಯಡಿ ಬರುತ್ತೆ ಅಲ್ಲಿ ನಾವು ಮಕ್ಕಳಿಗೆ ಮತ್ತು ಶಿಕ್ಷಕರು ಎಲ್ಲ ಸರ್ಕಾರಿ ಎಚ್ ಆರ್ ಎಮ್ ಎಸ್ ಬೇಸ್ ಅಡಿ ಆ ಶಿಕ್ಷಕರು ಇರ್ತಾರೆ ಅವ್ರಿಗೆ ಸರ್ಕಾರಿ ಶಿಕ್ಷಕರಿಗೆ ಏನು ವೇತನ ಇರ್ತದೆ ಆ ವೇತನ ಕೊಡ್ತಾ ಇದ್ದೀವಿ ಜೊತೆಗೆ ಆ ಮಕ್ಕಳಿಗೆ ಪತ್ಯಾಹಾರಕ್ಕಾಗಿ ಮೇಂಟೆನೆನ್ಸಿಗಾಗಿ ಆ ಸಂಸ್ಥೆಗೆ ಕೊಡ್ತಾ ಇದ್ದೀವಿ ಇಲ್ಲಿ ನಮ್ಮಲ್ಲಿ ಇಷ್ಟು ಶಾಲೆಗಳಿದೆ ಅದು ಬಿಟ್ಟು ನಮ್ಮಲ್ಲಿ ಶ್ರವಣ ದೋಷ ಉಳ್ಳವರಿಗೂ ಸೇಮ್ ಇದೇ ಪ್ಯಾಟರ್ನ್ ಅಲ್ಲಿ ಶಾಲೆಗಳಿದೆ ಅದೇ ರೀತಿಯಾಗಿ ಬುದ್ಧಿಮಾಂದ್ಯ ಮಕ್ಕಳಿಗೂ ಇದೇ ರೀತಿಯಾಗಿ ಶಾಲೆಗಳಿದೆ ಅನುದಾನಿತ ಶಾಲೆಗಳು ಇವೆಲ್ಲ ರನ್ ಮಾಡ್ತಾ ಇದ್ವಿ ಇಲ್ಲಿ ಯಾವುದೇ ಫೀಸ್ ಕೊಡಂಗಿಲ್ಲ ಎಲ್ಲ ಉಚಿತವಾಗಿರ್ತದೆ ವಸತಿ ಊಟ ಅವರ ಕೋಚಿಂಗು ಏನೇ ಇರಲಿ ನಮ್ಮಲ್ಲಿ ಅಡ್ಮಿಷನ್ ಆದ್ಮೇಲೆ ಎಲ್ಲ ಫ್ರೀ ಆಫ್ ಕಾಸ್ಟ್ ಯಾವ್ದಕ್ಕೂ ಫೀಸ್ ಇಲ್ಲ ಅಪ್ಲಿಕೇಶನ್ ಕೊಡೋಕು ತಗೊಳಕು ಯಾವ್ದೇ ಹಂತದಲ್ಲಿ ಶುಲ್ಕ ಕೊಡೋದೇ ಅವಶ್ಯಕತೆ ಇಲ್ಲ ಉಚಿತವಾಗಿ ನೇರವಾಗಿ ಅವರು ಸ್ವೈಚ್ಛೆಯಿಂದ ಬಂದ್ರೆ ನಾವೇ ಅಡ್ಮಿಷನ್ ಪ್ರೊಸೆಸ್ ಎಲ್ಲ ಮಾಡಿ ತೋರ್ತೀವಿ ಈಗ ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಪ್ರತ್ಯೇಕ ಶಾಲೆ ಇದೆ ಅಂತ ಸರ್ ಅದು ಇದೆ ಇದೆ ಇಲ್ಲಿ ನಮ್ಮ ಜಿಮ್ಸ್ ಮೆಡಿಕಲ್ ಕಾಲೇಜ್ ಎದುರಿಗೆ ಅಂಧ ಬಾಲಕಿಯರಿಗಾಗಿನೇ ಒನ್ ಟು ಟೆಂತ್ ಅವರಿಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಜಿಮ್ಸ್ ಮೆಡಿಕಲ್ ಕಾಲೇಜ್ ಎದುರುಗಡೆ ಶ್ರೀಮತಿ ಅಂಬುಬಾಯಿ ಅಂದ ಬಾಲಕಿಯರ ವಸತಿ ಶಾಲೆ ಅಂತೇಳಿ ನಮ್ಮಲ್ಲಿ ಇದೆ ಅದನ್ನು ಸುಮಾರು ಹಳೆ ಶಾಲೆ ಈ ಜಿಲ್ಲೆಯಲ್ಲಿ ಅದೇ ರೀತಿ ನಮ್ಮ ಸರ್ಕಾರಿ ಶಾಲೆ ನಮ್ಮದು ಬಾಲಕರದು ಅಲ್ಲಿ ಬಾಲಕಿಯರದಿದೆ ಇನ್ನೊಂದು ಅಫಜಲ್ಪುರದಲ್ಲಿ ಬಾಲಕ ಮತ್ತು ಬಾಲಕಿಯರು ಎರಡು ಕೋ ಎಜುಕೇಶನ್ ಅಫಜಲ್ಪುರ್ ತಾಲೂಕಲ್ಲಿ ಒಂದು ಶಾಲೆ ಇದೆ ನಮ್ಮದು ಕೆಲವೊಂದು ಹಳ್ಳಿಗಳಲ್ಲೆಲ್ಲ ಗೊತ್ತೇ ಇರಲಿಲ್ಲ ಎಲ್ಲಿ ಬರಬೇಕು ಏನು ಅಡ್ಮಿಷನ್ ಮಾಡಿಸಬೇಕು ಅಂತ ವಿದ್ಯಾರ್ಥಿ ಮಕ್ಕಳಿಗೆ ಕಲ್ಸೋ ಆಸಕ್ತಿ ಇದೆ ಈ ರೀತಿ ದೃಷ್ಟಿ ಚೇತನ ಮಕ್ಕಳಿಗೆ ಆದರೆ ಅವ್ರಿಗೆ ಪ್ರೊಸೆಸ್ ಗೊತ್ತಿಲ್ಲ ಸೊ ಅಂತ ವಿದ್ಯಾರ್ಥಿಗಳಿಗೆ ನೀವು ಏನಾದರೂ ಏನಾದರೂ ನಂಬರ್ ಈಗ ಈಗಾಗಲೇ ನಮ್ಮ ಕಲಬುರಗಿ ಜಿಲ್ಲೆ ಶಾಲೆ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಇಲ್ಲಿ ಅನುಷ್ಠಾನಗೊಂಡಿದೆ ಇದು ಸುಮಾರು ಅಕ್ಕಪಕ್ಕ ಜಿಲ್ಲೆ ಎಚ್ ಕೆ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ಇದೊಂದೇ ಶಾಲೆ ಸರ್ಕಾರಿ ಇದು ಸುಮಾರು ಹೆಸರಾಂತ ಶಾಲೆ ನಿಯರೆಸ್ಟ್ ಎಲ್ಲ ಜನರಿಗೆ ಗೊತ್ತಿದೆ ಜನ ಬರ್ತಾ ಇದ್ದಾರೆ ನಮ್ಮಲ್ಲಿ ಅಡ್ಮಿಷನ್ ಮಾಡಿಸ್ತಾ ಇದ್ದಾರೆ ಅದಕ್ಕೂ ಹೆಚ್ಚಿಗಾಗಿ ನಾವು ಪತ್ರಿಕಾ ಪ್ರಕಟಣೆ ಕೊಡ್ತೀವಿ ನಮ್ಮಲ್ಲಿ ವರ್ಕರ್ಸ್ ಇರ್ತಾರೆ ವಿ ಆರ್ ಡಬ್ಲ್ಯೂ ಎಮ್ ಆರ್ ಡಬ್ಲ್ಯೂ ಅಂತೇಳಿ ಪ್ರತಿ ಗ್ರಾಮ ಪಂಚಾಯತಿ ಒಬ್ಬ ಕಾರ್ಯಕರ್ತರು ಇರ್ತಾರೆ ಅವರ ಮೂಲಕ ನಾವು ಇದನ್ನು ಅವೇರ್ನೆಸ್ ಮಾಡಿಸ್ತಾ ಇದ್ದೀವಿ ನಮ್ಮಲ್ಲಿ ಸಹಾಯವಾಣಿ ಕೇಂದ್ರ ಇದೆ ವಿಕಲಚೇತನರಗಾಗಿ ಈ ಜಿಲ್ಲೆಯಲ್ಲಿ ಸಹಾಯವಾಣಿ ಕೇಂದ್ರ ಅದರ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ನಾಲ್ಕು ಏಳು ಎರಡು ಎರಡು ಮೂರು ಐದು ಎರಡು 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 ಇದು ನಮ್ಮ ಸಹಾಯವಾಣಿ ಕೇಂದ್ರದ್ದು ದೂರವಾಣಿ ಸಂಖ್ಯೆ ಓಕೆ ಸರ್ ಇದು ಅಷ್ಟೇ ಅಲ್ಲದೆ ಇವಾಗ ನಾವು ಪ್ರೈಮರಿ ಹಂತ ಅಡ್ಮಿಷನ್ ಅಡ್ಮಿಶನ್ ಕೊಡ್ತೀರಾ ಅಂತ ಹೇಳ್ತಾರಲ್ಲ ಸರ್ ಸರ್ ಅವರಿಗೆ ಈಗ ಬೇರೆ ಶಿಕ್ಷಣ ಸಂಸ್ಥೆಯಲ್ಲಿ ಈಗ ಅದು ಈ ರೀತಿ ಇದೆಯಾ ಅಲ್ಲಿ ಏನಾದರೂ ವ್ಯವಸ್ಥೆ ಸೌಲಭ್ಯಗಳು ಏನಾದರೂ ಇದೆಯಾ ಸರ್ ಯೋಜನೆಗಳಾಗಲಿ ಸೌಲಭ್ಯಗಳ ಓದ್ಲಿಕ್ಕೆ ಅವಕಾಶ ಇದೆ ಫಸ್ಟ್ ಆಫ್ ಆಲ್ ಎಜುಕೇಶನ್ ಶಿಕ್ಷಣ ನೀತಿ ಏನಿದೆ ಎಲ್ಲಾ ಶಾಲೆಯಲ್ಲಿ ಇಂಥ ಮಕ್ಕಳಿಗೆ ಅವಕಾಶ ಕೊಡ್ಬೇಕು ಯಾವುದೇ ಶಾಲೆಗಳು ಇಂಥ ಮಕ್ಕಳಿಗೆ ನಾವು ನೋಂದಾಯಿಸ್ಕೊಳ್ಳಲ್ಲ ಅಡ್ಮಿಷನ್ ತಗೊಳ್ಳಲ್ಲ ಅಂತ ಹೇಳಕ್ಕೆ ಬರಲ್ಲ ಇವರು ಎಲ್ಲಾ ಶಾಲೆಗಳಲ್ಲಿ ಓದ್ಬೋದು ಆದರೆ ಈ ಮಕ್ಕಳು ಏನಿದೆ ಸಪ್ರೇಟಾಗಿ ಆಗಿ ನಾವು ನಮ್ಮ ಸಹಪಾಠಿಗಳ ಜೊತೆನೆ ಓದ್ತೀವಿ ಅನ್ನೋದಕ್ಕೆ ಇದೊಂದು ಪಾಲಿಸಿ ಇದೆ ರಾಷ್ಟ್ರೀಯ ಆರ್ ಸಿ ಐ ರೆಕಗ್ನೈಸ್ಡ್ ಅಂದ್ರೆ ರಿಹಾಬಿಟೇಶನ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತೇಳಿ ಒಂದು ಇದರಿಂದ ಗೌರ್ಮೆಂಟ್ ಆಫ್ ಇಂಡಿಯಾದ ಈ ನಿಯಮ ಪ್ರಕಾರ ನಾವು ಒಂದು ಪ್ರತ್ಯೇಕ ಶಾಲೆಗಳು ಮಾಡಿ ಇಲ್ಲಿನೂ ಓದಬಹುದು ಜನರಲ್ ಎಜುಕೇಶನ್ ಇವರು ಹೋಗಿ ಓದಬಹುದು ಆ ಸೌಲಭ್ಯನೂ ಕೂಡ ವಿದ್ಯಾರ್ಥಿಗಳಿಗೆ ಇದೆ ಅಂತ ಹೇಳ್ತೀರಾ ಸೊ ಆ ಮಕ್ಕಳ ಇದ್ರ ಮೇಲೆ ಇರ್ತದೆ ಆ ಮಕ್ಕಳು ಬೇಕಿದ್ರೆ ನಮ್ಮ ವಿಶೇಷ ಶಿಕ್ಷಣದಲ್ಲಿ ಬರಬಹುದು ಅಥವಾ ಜನರಲ್ ಶಾಲೆಗಳಲ್ಲಿ ಓದಬಹುದು ಸೊ ಹೌದು ಶಾಂತಪ್ಪ ಸರ್ ನೀವು ಹೇಳಿ ಇವಾಗ ನೀವು ಈಗ ಎರಡು ಮೂರು ಜಾಬ್ ಗಳನ್ನ ಪಡ್ಕೊಂಡ್ರಿ ಸರ್ ಸರ್ ಸಾಮಾನ್ಯವಾಗಿ ಓದ್ಬೇಕಾದ್ರೆ ನಾರ್ಮಲ್ ಆಗಿ ಕುತ್ಕೊಂಡು ಓದಕ್ಕೆ ನಮಗೆ ಏನೋ ಒಂದ್ ಅಡೆತಡೆ ಬರುತ್ತೆ ಸೊ ಅಂತ ಸಂದರ್ಭದಲ್ಲಿ ನಿಮ್ಗೆ ಎರಡ್ ಮೂರು ಜಾಬ್ ಸಿಕ್ಕು ಅದು ನೀವು ಯಾವ ರೀತಿ ಸ್ಟಡಿ ಮಾಡಿದ್ರೆ ಸರ್ ನಾವು ಆಡಿಯೋ ಮಾಡ್ಕೋಬಹುದು ಬೇಕಾದ್ರೆ ನಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥವ್ರು ಸಹಾಯ ತಗೋಬಹುದು ನಮ್ಮ ರಿಲೇಷನ್ಸ್ ಆಗಿರ್ಬಹುದು ಫ್ರೆಂಡ್ಶಿಪ್ ಸಹಾಯ ತಗೊಂಡು ನಾವು ಓದಬಹುದು ನಾವು ನಿಮ್ಮ ಹಾಗೆ ನಮಗೆ ಒಬ್ಬರು ಹೆಲ್ಪರ್ ಕೊಡ್ತಾರೆ ಮೇಡಮ್ ಬರೀಬೇಕಾದ್ರೆ ನಾವು ಉದಾಹರಣೆ ಡಿಗ್ರಿ ಎಕ್ಸಾಮ್ ಬರೀತಾ ಇದ್ರೆ ಪಿ ಯು ಸಿ ಹುಡುಗನ್ ತಗೊಂಡು ನಾವು ಎಕ್ಸಾಮ್ ಬರೀಬೇಕು ಮೇಡಮ್ ಈ ತರದ ಮುಖಾಂತರ ನಾವು ಎಕ್ಸಾಮ್ ಗಳನ್ನು ಮಾಡಿದ್ದಾರೆ ಆಲ್ರೆಡಿ ನಮ್ಮ ಹಿರಿಯರು ಕಿರಿಯರು ಕೂಡ ಈಗ ಆಲ್ರೆಡಿ ಐ ಎ ಎಸ್ ಮಾಡಿದ್ದಾರೆ ಕೆ ಎ ಎಸ್ ಮಾಡಿದ್ದಾರೆ ಈ ಆಧಾರದ ಮೇಲೆ ನಮಗೆ ಜಾಬ್ ಆಪರ್ಚುನಿಟಿ ಸಿಗುತ್ತೆ ಸರ್ಕಾರ ಆಲ್ರೆಡಿ ನಮಗೆ ಮತ್ತು ಗಣಿತದ ಬದಲಾಗಿ ಎರಡು ಸಬ್ಜೆಕ್ಟ್ ಉದಾಹರಣೆ ಆಯ್ಕೆ ಕೊಡ್ತದೆ ರಾಜ್ಯಶಾಸ್ತ್ರ ಅರ್ಥಶಾಸ್ತ್ರ ಮತ್ತು ಸಂಗೀತ ಸಮಾಜಶಾಸ್ತ್ರ ಸಂಗೀತ ಅಂತ ಈ ತರ ಕೊಡುತ್ತೆ ಮೇಡಮ್ ಆ ಆಧಾರದ ಮೇಲೆ ನಾವು ಕೂಡ ಸರ್ಕಾರದಲ್ಲಿ ಮೀಸಲಾತಿ ಆಲ್ರೆಡಿ ಸರ್ಕಾರ ನಮ್ಗೆ ಈಗ ಎರಡು ಸಾವಿರದ ಹದಿನಾರರ ಪ್ರಕಾರ ಇಪ್ಪತ್ತೊಂದು ಕ್ಯಾಟಗರಿ ಅಂಕ ಘೋಷಣೆ ಮಾಡಿದೆ ಮೇಡಮ್ ಸರ್ ಈಗ ನೀವು ಪ್ರತಿಯೊಂದು ಎಕ್ಸಾಮ್ ಬರೀಬೇಕಾದ್ರೆ ನಿಮ್ಗೆ ಒಂದು ನಿಮ್ಗೊಬ್ರು ಸಹಾಯಕರಂತ ಇರ್ತಾರೆ ಸೊ ಪ್ರಶ್ನೆಗಳನ್ನ ಅವ್ರು ಓದಿ ಹೇಳ್ತಾರೆ ನೀವು ಅವರಿಗೆ ಆನ್ಸರ್ ಹೇಳ್ತೀರಾ ಅವ್ರು ಬರೀತಾರೆ ನೀವು ಕೇಳಿದ ಮಾಮೂಲಿ ಏನು ಎಲ್ಲ ಕ್ವಶನ್ ಪೇಪರ್ ಬರುತ್ತೆ ಅವರು ಪ್ರಶ್ನೆಗಳನ್ನ ಕೇಳಿದಾಗ ನಾವು ಉತ್ತರಗಳನ್ನ ಹೇಳ್ಬೇಕು ಅವ್ರು ಬರೀಬೇಕು ಮೇಡಮ್ ಸರ್ ಅದು ಹೇಳಿ ಬರೆಯುವಾಗ ನಿಮ್ಗೆ ವಿಶೇಷ ಪ್ರತ್ಯೇಕ ಕೋಣೆ ಅಂತ ಕೊಡ್ತಾರ ಅಲ್ಲೇ ಜೊತೆಗಿದ್ದ ಬಾಜು ವಿದ್ಯಾರ್ಥಿಗೆ ಡಿಸ್ಟರ್ಬ್ ಆಗಂಗಿಲ್ಲ ಇಲ್ಲ ಮಾಡ್ಕೊರ ನೀವು ಒಳ್ಳೆ ಹೇಳಿದ್ರೆ ತಾವೇ ಒಳ್ಳೆ ಉತ್ತರ ಹೇಳಿದ್ರಿ ನಮಗೆ ಸಪ್ರೇಟ್ ಆದ ವ್ಯವಸ್ಥೆ ಇರುತ್ತೆ ಮೇಡಮ್ ನಮ್ಮದಾದ ನಮ್ಮಿಂದ ಬೇರೆಯವ್ರಿಗ ಡಿಸ್ಟರ್ಬ್ ಆಗಬಾರ್ದು ನಮ್ಮಿಂದ ಬೇರೆ ಆಗಬಾರ್ದು ಅಂತ ಹೇಳಿ ನಮ್ಮ ಸ್ವಲ್ಪ ಒಂದು ನಮ್ದಾದ ಒಂದು ಪ್ರತ್ಯೇಕ ಕೋಣೆ ಕೊಡ್ತಾರೆ ಇಂದಿನ ಯುವ ಪೀಳಿಗೆಗೆ ದೃಷ್ಟಿ ವಿಕಲಚೇತನರಾಗಿರ್ಬೋದು ಮತ್ತೆ ಡಮಾಂಡ್ ಆಫ್ ಸ್ಕೂಲ್ ವಿದ್ಯಾರ್ಥಿಗಳಾಗಿರ್ಬೋದು ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ನಿಮ್ಮ ಕಿವಿ ಕಿವಿಮಾತು ಏನಂತ ಹೇಳ್ತೀರಾ ಸರ್ ನೀವು ಇವಾಗ ಮೇಡಮ್ ಕಿವಿ ಮಾತು ನಮ್ಮ ಥರ ನಮ್ಮ ಎಲ್ಲಿ ನಮ್ಮ ಏನು ಸಂಪೂರ್ಣ ಅಂದ್ರಿದ್ದಾರೆ ಅವರು ಕೂಡ ಸಮಾಜದಲ್ಲಿ ಮುಖ್ಯವಾಹಿನಿ ಬರಬೇಕು ಅನ್ನೋದೇ ನಮ್ಮದು ಒಂದು ಕಿವಿ ಮಾತು ಮೇಡಮ್ ಅವರು ಕೂಡ ನಮ್ಮ ಹಾಗೆ ಎಲ್ಲ ಈಗ ಸ್ಪರ್ಧಾತ್ಮಕ ಜಗತ್ತಲ್ಲಿ ಅವರು ಕೂಡ ಮುಂದುವರಿಬೇಕು ಮುಂದುವರಿತಾ ಇದ್ದಾರೆ ಇನ್ನು ಮುಂದುವರಿಬೇಕನ್ನೋದೇ ನನ್ನ ಒಂದು ಆಸೆ ಮೇಡಮ್ ಅವರಿಗೆ ಓದೋದ್ರ ಬಗ್ಗೆ ಆಗಲಿ ಯಾವುದೇ ಒಂದು ಏನೇ ಆಪರ್ಚುನಿಟಿ ಬಗ್ಗೆ ಆಗಲಿ ಏನಾದರೂ ಹೇಳಕ್ ಇಷ್ಟಪಡ್ತೀರಾ ಓದೋದ್ರ ಬಗ್ಗೆ ಎಷ್ಟು ಯಾರು ಕಷ್ಟಪಡ್ತಾರೋ ಯಾರು ಶ್ರಮ ಹಾಕ್ತಾರೋ ಅವ್ರಿಗೆ ಮುಂದೆ ಕಾಯಕವೇ ಕೈಲಾಸ ಅನ್ನೋ ಹಾಗೆ ಯಾರು ಶ್ರಮ ಪಡ್ತಾರೋ ಮುಂದೆ ಫಲ ಇದ್ದೇ ಇರೋದು ಮೇಡಮ್ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಶಾಂತಪ್ಪ ಸರ್ ಆಗಿರ್ಬೋದು ಮತ್ತು ಸಾದಿಕ್ ಹುಷೇನಿ ಖಾನ್ ಸರ್ ಆಗಿರ್ಬೋದು ತುಂಬ ಸರಳವಾಗಿ ವಿಸ್ತಾರವಾಗಿ ಅಂಧ ಮಕ್ಕಳ ಪರವಾಗಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳ ಪರವಾಗಿ ಅದೇ ರೀತಿಯಾಗಿ ಡಮ್ಯಾಂಡ್ ಆಫ್ ಸ್ಕೂಲ್ ಆ ಶಾಲೆಯ ಪರವಾಗಿ ಸರ್ಕಾರಿ ಯೋಜನೆಗಳು ಮತ್ತು ಸೌಲಭ್ಯಗಳ ಪರವಾಗಿ ಏನೆಲ್ಲ ಸೌಲಭ್ಯ ಇದೆ ಅಂತ ಸವಿಸ್ತಾರವಾಗಿ ತಿಳಿಸಿಕೊಟ್ಟಂಥ ಇಬ್ಬರು ಶಿಕ್ಷಕರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಧನ್ಯವಾದಗಳು ಸರ್ ನಮಸ್ಕಾರ ನಮಸ್ತೆ ನೋಡಿದ್ರಲ್ಲ ವೀಕ್ಷಕರೇ ಇಲ್ಲಿವರೆಗೂ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಹೇಳಿಕೊಟ್ಟಂಥ ಶಿಕ್ಷಕರಿಗೆ ಧನ್ಯವಾದಗಳು ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿ ಜೊತೆ ಮತ್ತೆ ಭೇಟಿಯಾಗ್ತೀನಿ ಧನ್ಯವಾದಗಳು ಬಾರಿಸು ಕನ್ನಡ ಡಿಂಡಿಮವ ದೂರದರ್ಶನ ಚಂದನ ಇದು ಕನ್ನಡ ವಾಹಿನಿ